ಲೋ ಅಲ್ಲ ಕಣೋ, ಸ್ಕೂಲ್ ಬಿಟ್ಮೇಲೆ ಮಾತಾಡ್ಬೋದಿತ್ತು ತಾನೆ? ಅದ್ಯಾಕೋ ಮನೆಗೆ ಹೋಗಿ ಎಲ್ಲಾನು ಬ್ಯಾಗ್ ಇಟ್ಬಿಟ್ಟು ಬರೋಗ್ರಿ ಆಮೇಲೆ ಮಾತಾಡ ಅಂತ ಹೇಳ್ದಲ್ಲ, ಹಾ ಯಾಕೋ ಹಂಗೆ ಹೇಳ್ದೆ? ಹೌದೌದು, ಹಾ ನನಗ್ ಬೇರೆ ಜಾಸ್ತಿ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಇರೋ ಬರೋದನ್ನೆಲ್ಲ ನಾನೇ ಹೋಮ್ವರ್ಕ್ ಮಾಡಿಲ್ಲ ಅಂತ ಹೇಳಿ ಹೋಮ್ವರ್ಕ್ ಅನ್ನ ನನಗೆ ಕೊಟ್ಟಿದ್ದಾರೋ ಇಲ್ಲ ನಾನೇ ಹೋಮ್ವರ್ಕ್ ನ ಹುಡಿಕೊಂಡು ಹೋಗಿದ್ದೀನೋ ಗೊತ್ತಿಲ್ಲ. ಆದ್ರಂತೂ ನನಗೆ ಹೋಮ್ವರ್ಕ್ ಇದೆ. ಹೇಳಲು ಬಿರ್ಬಿರ್ನೆ, ಅದನ್ ಬಿಟ್ಬಿಟ್ಟು ನಾನ್ ನಿನ್ನ ಹತ್ರ ಮಾತಾಡಕ್ ಬಂದಿದ್ದೀನಲ್ಲ. ಹಾ ನೋಡು, ಆಲೆ ಝೈ ಅಂತ ಮಳೆ ಬಂದು ನಿಂತು ಹೋಗಿದೆ. ಇನ್ನೇನಾದ್ರೂ ಮಳೆ ಬತ್ತು ಅಂದ್ರೆ ನೆನ್ಕೊಂಡು ಹೋದ್ರೆ ನಮ್ಮ ಅವ್ವಯ್ಯ ನನ್ನನ್ನ ತಿಥಿ ಮಾಡ್ತಾಳೆ. ಹೇಳಲು ನೀನ್ ಹೇಳ್ತೀಯೋ ಅಥವಾ ಹೇಳಲ್ವೋ? ಅದನ್ನ ಹೇಳ್ಬಿಡು, ಅಥವಾ ತೊಲಗ್ತೀನಿ ನಾನು. ಯಾಕಡೆ ಇವಳು ಆತ್ರಗೆ ಢಾಂಜನೆ ಅಂತಾರ ಲೊಟ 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 ಅಂತ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ. ಹಾ ಎಲ್ರೂ ನಿಂತಿಲ್ವಾ? ಏನ್ ಎಲ್ರಿಗೂ ಹೋಮ್ವರ್ಕ್ ಕೊಟ್ಟಿಲ್ವಾ? ಏನ್ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ತರ ಆಡ್ತಾಳೆ ಇವಳೊಬ್ಳುನು. ಲೋ ಬಿಲ್ಡಪ್ಪು, ನೀ ಸುಮ್ಮನೆ ಹೇಳ್ದ. ಹಾ ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತೈತೆ, ನಿನ್ ಕಷ್ಟ ನಿಂಗೆ ಗೊತ್ತಿರ್ತೈತೆ. ಅದನ್ ಬಿಟ್ಬಿಟ್ಟು ನೀನು ಹೇಳ್ದಾನೆ ಸುಮ್ಮನೆ ನಿಂತಿದ್ಯಲ್ಲ, ಅದೇನ್ ದೊಡ್ಡವ್ರ ಥರ ಯೋಚನೆ ಮಾಡ್ತಾ ನಿಂತಿದ್ಯಕಲ್ಲ, ನಂಗಂತೂ ಗೊತ್ತಿಲ್ಲ. ಅಲ್ಲ ಕಣೆ ಚಂದು, ನನಗೆ ಇಂಪಾರ್ಟೆಂಟು ತಲೆ ಒಳಗಡೆ ಕೊರೀತಾ ಬಿದ್ದಿದೆ. ನಮ್ಮ ಮನೇಲಿ ಏನಾಯ್ತು ಗೊತ್ತಾ? ನಮ್ಮ ಅಪ್ಪಯ್ಯನ ನೆನ್ಸ್ಕೊಂಡ್ರೆ ಮೈ ಒಳಗಡೆ ದಗ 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 ಅಂತ ಉರಿತೈತೆ ಕಣ್ರೋ. ನಾನು ಏನ್ ಮಾಡ್ಕೊಂಡು ಸಾಯ್ಲಿ? ಅದಕ್ಕೆ ನನ್ನ ಕಷ್ಟನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಬಂದ್ರೆ ನೀವು ಕಪ್ಪೆಗಳ ಥರ ಕೊಟ್ರ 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 ಅಂತ ಬಡ್ಕೋತಾ ಇದ್ದೀರಲ್ರು. ಲೋ, ನಿಮ್ಮಪ್ಪ ಎಂದು ಪ್ರಾಬ್ಲಮ್ ಇದ್ರೆ ನೀನೇ ತಾನೇ ಸಾಲ ಮಾಡ್ಕೋಬೇಕು. ಅದನ್ ಬಿಟ್ಬಿಟ್ಟು ನಮ್ಮ ಹತ್ರ ಬಂದಿದೆಯಲ್ಲೋ. ಆ ನಮ್ಮ ಹತ್ರ ಬಂದ್ರೆ ಏನೋ ಸಿಗ್ತೈತೆ? ಇದೇ ಕಣ್ರೆ, ಇದೇ ನಮ್ಮಪ್ಪಯ್ಯ. ಆ ಇನ್ನೆಲ್ ಸಾಯಕ್ ಹೋಗ್ತಾನೆ? ನಿಮ್ಮಪ್ಪಯ್ಯನ ಜೊತೆಗಳಲ್ಲೇ ತಿರ್ಗಾಡಕ್ ಹೋಗೋದು ತಾನೆ. ಕುಡ್ಕೊಳ್ಳೋದು ಬಿತ್ಕೊಳ್ಳೋದು, ಕುಡ್ಕೊಳ್ಳೋದು ಬಿತ್ಕೊಳ್ಳೋದು, ಅದನ್ ಬಿಟ್ರೆ ಇನ್ನೇನ್ ಮಾಡಕ್ ಹೋಗ್ತಾನೆ? ಅದಕ್ಕೆ ತಾನೆ ನಮ್ಮಜ್ಜಿ ಇವತ್ತು ಮಾಡಿದ್ ನೋಡಿ ನನಗೆ ಆಶ್ಚರ್ಯ ಆಯ್ತೈತೆ. ನಮ್ಮ ಅಜ್ಜಿ ನನ್ನನ್ನು ಎಷ್ಟು ಮುದ್ದು ಮಾಡ್ತಿದ್ಲಂತ ನಿಮ್ಗೂ ಗೊತ್ತು. ಅದನ್ನ ನೋಡಿ ನೀವು ಎಷ್ಟೊಂದ್ಸಲ ಹೊಟ್ಟೆ ಊರ್ಕೊಂಡಿದ್ದೀರಾ ಅಂತನೂ ಗೊತ್ತು. ಹೌದೌದು ಕಣಪ್ಪ, ನಿನ್ನೆನಂತೂ ಮನೇಲಿ ಜಾಸ್ತಿ ಮುದ್ದು ಮಾಡ್ತಾರೆ. ಅದ್ರಲ್ಲಂತೂ ನಿಮ್ಮಜ್ಜಿ ಕೇಳಲೇಬೇಕಾ? ನಿಮ್ಮಜ್ಜಿ ಓವರ್ ಬಿಲ್ಡಪ್. ಹಾ ಹತ್ತು ರೂಪಾಯಿಗೆ ಆಕ್ಟಿಂಗ್ ಮಾಡು ಅಂದ್ರೆ ನೂರು ರೂಪಾಯಿಗೆ ಆಕ್ಟಿಂಗ್ ಮಾಡ್ತಾಳ ನಿಮ್ಮಜ್ಜಿ. ಲೋ ಮಂಜ, ಸುಮ್ಮನಿದ್ರೆ ಸರಿ. ಹಾ ನಮ್ಮಜ್ಜಿ ಬಗ್ಗೆ ಏನಾರು ಮಾತಾಡ್ತು ಅಂದ್ರೆ ನಿನ್ನ ಏನಿಲ್ಲ, ಆಮೇಲೆ ನಂಗೆ ಸಿಟ್ಟು ನೆತ್ತಿಗೇರ್ಸ್ಬೇಡ ನೋಡ್ ಮತ್ತೆ. ಅಯ್ಯ, ನಾನ್ ನಿಜನೇ ತಾನೇ ಹೇಳಿದ್ದು. ಹಾ ನಮ್ಮ ಮನೆಗಳಲ್ಲೂ ಇದ್ದಾರೆ ಕಣಪ್ಪ ಅಜ್ಜಿದಿರು. ನಾನ್ ನಿಜನೇ ಹೇಳಿದ್ದು, ಹೋಗ್ಲಿ ಬಿಟ್ಟಾಕು. ಅದೇನಂತ ಬಾ. ಹೌದೌದು, ಅದೇನಂತ ಹೇಳಲು ಬಿರ್ಬಿರ್ನೆ. ಯೋ, ನಂಗದೆಲ್ಲ ಗೊತ್ತಿಲ್ಲ. ನಮ್ಮಪ್ಪಯ್ಯನ ನಮ್ಮಜ್ಜಿ ಯಾಕೋ ಸಾನೆ ಮುದ್ದು ಮಾಡ್ತಾವಳೆ. ನಮ್ಮಪ್ಪಯ್ಯ ಏನ್ ಕೆಲ್ಸನೂ ಮಾಡಿಲ್ಲ. ಆದ್ರೆ ಹಾ ನನ್ಗೆ ಗೊತ್ತಿರೋ ಮಟ್ಟಿಗೆ ಏನೋ ಅವ್ರ ಅಜ್ಜಿಯವ್ರ ಗದ್ದೆನ ಹಾ ಆ, ನಮ್ಮಪ್ಪಯ್ಯ ಹೋಗಿ ಸಾನೆ ಕೆಲಸ ಮಾಡಿ ದುಡ್ದುಬಿಟ್ಟು ನೀಟಾಗೆ ಬೆಳೆ ಬರೋಂಗ್ ಮಾಡಿದಾನಂತೆ. ಅದೇನ್ ದಬ್ಬಾಕಿದ್ದಾನೋ ಏನು ಗೊತ್ತಿಲ್ಲ. ಆದ್ರೆ ನಿನ್ನೆ ರಾತ್ರಿ ನಮ್ಮಪ್ಪಯ್ಯ ಎರಡು ದಿನದಿಂದ ಕಾಣಿಸ್ತಾನೆ ಇರ್ಲಿಲ್ಲ. ಎಲ್ಲಿಗೆ ಹೋಗಿದ್ದ ಅನ್ನೋದು ನನಗೆ ತಿಳಿಸ್ಕೊಟ್ರೆ ನಿಮ್ಮೊಬ್ಬೊಬ್ರಿಗೆ ಐದೈದು ರೂಪಾಯಿ ಕೊಡ್ತೀನಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಏನು, ಒಬ್ಬೊಬ್ರಿಗೆ ಐದೈದು ರೂಪಾಯಿ ಕೊಟ್ಟಿಯಾ? ನಿಜ ಕೊಟ್ಟಿಯಾ ನೀನು? ನೀ ಕೊಡ್ತೀನಿ ಅಂದ್ರೆ ನಾನು ಏನಾದ್ರೂ ಟ್ರೈ ಮಾಡ್ಬೋದಪ್ಪ. ನೀನು ಆಮೇಲೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದು? ಹೌದೌದಪ್ಪ, ಇವನ್ ಕೊಡ್ತಾನೆ ಗ್ಯಾರಂಟಿ ಏನು? ಅಯ್ಯ, ನೀನು ಬಾಯಿಗೆ ಇಟ್ಟಾಕೋಳೆ, ಎಷ್ಟು ಅಂತ ಕೊಡ್ಲಿನೇ ನಾನು? ಏನ್ ನನ್ ಕೊಟ್ಟೆ ಇಲ್ಲ, ಇವಳು ತಿಂದೇ ಇಲ್ಲ ಅನ್ನಂಗ ಆಡ್ತಾವಳೆ ಇವಳು. ಆ ಇಲ್ಲಿರೋರ್ಗಿಂತ ಜಾಸ್ತಿ ನುಂಗವಳೆ ನೀನು, ಎಲ್ಲರ ಹತ್ರ ಕಿತ್ಕೊಂಡು ಕಿತ್ಕೊಂಡು. ಇವಾಗ ನೋಡಿದ್ರೆ ಡೌಟಲ್ಲೇ ಕೇಳ್ತಾವಳೆ ನೀನು ಬಾಯಿಗೆ ಇಟ್ಟಾಕ. ಅದು ಅದು ಹಂಗಲ್ಲ ಕಣೋ, ಐದು ರೂಪಾಯಿ ನಮ್ಮ ಮನೆಗಳನ್ನೇ ಕೊಡಲ್ಲ, ಒಂದೊಂದು ರೂಪಾಯಿ ಕೊಡೋದೇ ಹೆಚ್ಚೆಚ್ಚಾಗಿ ಹೋಗೈತೆ. ನೀನು ಐದು ರೂಪಾಯಿ ಕೊಡ್ತೀನಿ ಅಂತಲ್ಲ, ಅದಕ್ಕೆ ಡೌಟ್ ಬತ್ತು, ಏನ್ ಸುಮ್ಮನೆ ತಮಾಷೆ ಮಾಡ್ತಿದೀಯೋ ಎತ್ತೋ ಅಂತ. ನೀನು ಕೊಟ್ಬಿಡಪ್ಪ, ಆಮೇಲೆ ನೋಡೋಣ ಏನಾದ್ರು. ಯಾಕೆ ಬಂದ್ಬಿಡು, ಆಮೇಲೆ ತಿಂಡಿ ತಿನ್ಕೊಂಡು ಮನೆಗೆ ಓಡೋಗ್ಬಿಡು. ಆಮೇಲೆ ನನಗೇನು ವಿಷಯ ತಿಳಿಸ್ಕೊಡಲ್ಲ ಏನಿಲ್ಲ, ನೀನ್ ಎಂತವಳು ಅಂತ ನನಗೆ ಗೊತ್ತಿಲ್ವೇನೆ? ಆಹಾ, ಊಸ್ರುಳಿ ಊಸ್ರುಳಿ ನೀನು ಸುಮ್ಮನೆ ಕೂತ್ಕೋ. ಗಂಡು ಮಕ್ಳನ್ನ ನಂಬಿಡ್ತೀನಿ, ಹೆಣ್ಮಕ್ಳನ್ನ ನಂಬ್ತೀನಿ, ಆದ್ರೆ ನೀನು ನೀನೊಂಥರ ಬಣ್ಣ ಬದಲಿಸೋ ಊಸ್ರುವಳ್ಳಿ ಇದ್ದಂಗೆ ನೀನು ನೈಸಲ್ಲಿ ಚಾಲಾಕಿಯಿಂದ ಜಾರ್ಕೊಬಿಡ್ತೀಯ. ಹಾ, ಸುಮ್ಮನೆ ಡೀಲಿಗೆ ಬಾ. ನಿಂದೆಂತಲ್ಲ, ನಿಮ್ಮ ಬೈಯ ಎಲ್ಲಿದ್ದ ಅಂತ ಹೇಳ್ಬೇಕಾ ನನಗೆ? ಇನ್ನೂ ಒಂದ್ ಐದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿಯಾ? ಲವ್, ಕೊಡ್ತಾ ಇರ್ದೆ ಜಾಸ್ತಿ ಐದೈದು ರೂಪಾಯಿ ನಿಮ್ಮ ಮನೆಗಳಲ್ಲೇ ಹಬ್ಬ ಹುಣ್ಣಿಮೆಗಳಿಗೆ ಕೊಡಲ್ಲ, ಅಷ್ಟು ನಾನು ಕೊಡ್ತಾ ಇದ್ದೀನಿ. ಅದ್ರ ಮೇಲೂ ನೀನ್ ಕೇಳ್ತಿದ್ಯಲ್ಲ ಲೋ, ದುರಾಸೆ ಕೊಡ್ತಾವನೆ. ಆ ನೀನ್ ಮಾತಾಡ್ತಿರೋದು ಸರಿಲ್ಲ.
ಏಯ್, ಏನ್ರೋ ಮಾಡ್ತಿದ್ದೀರಾ?
ಇವನಪ್ಪ ಕಡಿಮೆ ಇದ್ದ. ಲೋ, ನಿಮ್ಮಪ್ಪ ಬಂದೈತೆ ನೋಡ್ಲಾ, ನಿನ್ ಕರ್ಕೊಂಡು ಹೋಗಕ್ಕೇನೋ. ಏನಪ್ಪಯ್ಯ ಇಲ್ಲಿಗೆ ಬಂದ್ಬಿಟ್ಟಿದ್ಯಲ್ಲ ಯಾಕೆ?
ಯಾಕ್ರ ಹಾಂ ಸ್ಕೂಲ್ ಬಿಟ್ಟಾಗೈತೆ, ಮನೆಗೆ ಆಲೆ ಬಂದು ಹೋದೆ, ಇನ್ನೇನು ಮಾಡೋಕ್ಕೇನು ಕೆಲಸ ಇಲ್ಲೇನು? ಈ ಮಳೇಲಿ ಆಟ ಆಡೋಕ್ಕೇನು ನಿಮಗೆ ಏನು ಅನ್ಸಲೇನು? ಕೈ ಕಾಲೆಲ್ಲ ಕಿತ್ಕತ್ತದೆ, ಗೊತ್ತಾಗಕ್ಕಿಲ್ಲ ನಿಮಗೆ? ಮಣ್ಣಲ್ಲಿ ಆಡ್ಕೊಂಡು ಬಿದ್ದರೆ ಏನಿಲ್ಲ, ಹಂಡು ಇರಲ್ಲ ಏನೂ ಇರಲ್ಲ ನಿಮಗೆ. ನಡೀರಿ ಮನೆಗೆ ಹೋಗ್ರಿ, ಇಟ್ಟೋತ್ತಾರೆ ಆಟ ಆಡೋಕೆ ಬಂದವು ಇವು. ಸರಿ ಹೋಯ್ತು.
ಏನಣ್ಣ ನೀನು? ಹಾ, ನಾವೇನೋ ಆಟ ಆಡ್ತಿದೀವ ಇಲ್ಲಿ? ಹಾ, ಇಲ್ಲಿ ಈ ನೆಲದಲ್ಲಿ ನಾವು ಆಟ ಆಡಿದ್ರೆ ಜಾರ್ ಬೀಳ್ತೀವಿ ಅಂತ ನಮ್ಗೇನು ಗೊತ್ತಿಲ್ವೇನ? ಸುಮ್ಕೆ ನಿಂತ್ಕೊಳ್ಳೋಣ ನೀವು.
ಲೋ, ಸರಿಯಾಗಿದೆ ಕಲ ನೀನು. ನಿಮ್ಮಪ್ಪ ಒಂಥರ ಆದರೆ ನೀನೊಂಥರ ಕಲ ನೀನು. ನಿಮ್ಮಪ್ಪನ ಬಡ್ದು ಬಾಳಕ್ ಹಾಕೋಬೋದು ಹೆಂಗ ಮಾಡಿ ಎತ್ತಗೆ ನೈಸಲ್ಲಿ, ಆದರೆ ನೀನು ಚಿಗುತ್ಕೊಬಿಟ್ಟಿದೀಯ ಚಿಗುತ್ಕೊಬಿಟ್ಟಿದೀಯ ಕಲ ನೀನು.
ಏನ ಹೌದಾ? ಏನಪ್ಪ ನನಗಂತೂ ಗೊತ್ತಿಲ್ಲ.
ಹೋಗ್ಲಿ ಬಿಡು.
ನೋಡ್ಲಾ, ನಿಮ್ಮಪ್ಪ ನೆನ್ನೆ ನನ್ನ ಜೊತೆ ಇದ್ರಪ್ಪ, ನನ್ನ ಪರ್ಸೆಲ್ಲ ಅವ್ರ ಹತ್ರನೇ ಸೇರ್ಕೊಂಡಿರಂಗೈತಕಲ್ಲ. ಒಂದು ಸ್ವಲ್ಪ ನೆನ್ಪು ಮಾಡಿ ಹೇಳು, ಹಿಂಗೆ ಗೋವಿಂದಣ್ಣ ಸಿಕ್ಕಿತು, ಪರ್ಸ್ ಕೇಳ್ತು ಅಂತ ಹೇಳು ಮತ್ತ.
ನಮ್ಮಪ್ಪನ ಕಡೆ ಹೆಂಗೋಯ್ತು ನಿಮ್ ಪರ್ಸು? ಹಾ, ನಿಮ್ಮ ಹತ್ರನೇ ಹಿಡ್ಕೋಬೋದಿತ್ತಾನೆ, ಅದ್ಯಾಕೆ ಕೊಟ್ರಿ ನಮ್ಮಪ್ಪನ ಕೈಗೆ?
ಹೇ ಹೋಗೋ ಮಾರಯ್ಯ, ಅವನು ನಾನು ಎರಡು ದಿನ ಮಕ್ಳುಗಳಿಗೆ ಏನಾರು ಗೊತ್ತಿತ್ತಾಗೋದ್ರೆ ಏನು ತೆಗ್ ಸುಮ್ಮನೆ. ಅವನು ನಾನು ಎರಡು ದಿನ ಕೆಲ್ಸಕ್ಕಂತ ಹೋಗಿದ್ವಿ. ನನ್ನ ಕೂಟ ಜಾಸ್ತಿ ನೋಡು ಹಿಡ್ಕೊಳ್ಳೋಕ್ಕೆ ತಾ ತಾವು ಸಿಕ್ಕಿಲ್ಲ, ಅದಕ್ಕೆ ನೋಡು ನಿಮ್ಮ ಅಪ್ಪನ ಕೂಟ ಸಿ ಹಿಡ್ಕೋಬೋದೇನೋ, ಪಂಚೆ ಗಿಂಚೆ ಹಾಕೊಂಡಿತ್ತಲ್ಲ ನೋಡು, ಕೆ ಇದು ಪಟಾಪಟಿ ಚಡ್ಡಿಲಿ ಹಾಕೊಂತಾರೆ ಏನೋ ಅಂದ್ಬಿಟ್ಟು ಕೊಟ್ಟೆ. ಅವ್ರ ಹತ್ರನೇ ಆಯ್ತೆ. ನೀನು ಹೇಳು ಅಣ್ಣನಿಗೆ ನೀನು, ಸರಿನಾ? ನಿಂಗೆ ಗೋವಿಂದಣ್ಣ ಸಿಕ್ಕಿತು ಹೇಳ್ತು ಮತ್ತೆ ನೋಡು ಅಂತ ಹೇಳು ಮರಿದಂಗೆ. ಅದ್ರಲ್ಲಿ ಬೇರೆ ಒಂದು ಮುನ್ನೂರು ರೂಪಾಯಿ ಇರ್ಬೇಕೇನೋ, ಖರ್ಚಿಗೆ ಪರ್ಚಿಗೆ ಏನಿಲ್ಲ. ಮತ್ತು ಅವನಿಗೆ ಹೇಳಿದ್ರೆ ತಂದು ಕೊಡ್ತಾನೆ, ಮತ್ತು ಕುಡಿಯೋಕ್ಕೂ ಅವನೇ ಏನಾದರೂ ಮಾಡ್ತಾನೆ ನನಗೆ.
ಅಂದಂಗೆ ನಮ್ಮಪ್ಪ ಅವರಪ್ಪನ ಜೊತೆ ಇದ್ದಂಗಾಯ್ತು. ಎರಡು ದಿನ ಇರ್ಲಿಲ್ಲ ಅಪ್ಪಯ್ಯ, ಇವರಪ್ಪನೂ ಇರ್ಲಿಲ್ಲ. ಹಂಗಂದ್ರೆ ನಮ್ಮಪ್ಪ ಅವರಪ್ಪ ಆ ಜೊತೆ ಆಗಿದ್ರು ಅನ್ಸುತ್ತೆ. ಆ ನನಗೆ ಐದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಡೀಲ್ ತಗೋತೀನಿ.
ಲವ್ ಬಾರ, ಸಾಕು ಆಟಾಡಿದ್ದು.
ಬಂದೆ ಬಂದೆ ನಡಿಯಪ್ಪ, ನೀನ್ ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ ಬರ್ತೀನಿ
ಬರ್ತೀನಿ ಬರ್ತೀನಿ ಅಂತ ಹೇಳಿ ಇಲ್ಲಿ ನಿಲ್ಬೇಡ, ಬೇಗ ಬಾ.
ನೋಡ್ದೆನಾ ನೋಡ್ದೆನಾ? ಹಾ, ಗೊತ್ತಾಯ್ತು ಅನ್ಸುತ್ತೆ ನಿನಗೂನು. ನಮ್ಮಪ್ಪಯ್ಯ ನಿಮ್ಮಪ್ಪಯ್ಯ ಎರಡ್ ದಿನನೂ ಒಟ್ಟಿಗೆ ಇದ್ರು. ಹಾ, ತತ್ತ ಇಲ್ಲಿ ಹತ್ತು ರೂಪಾಯಿ. ಇವಾಗ ನಮ್ಮಪ್ಪಯ್ಯನ ಬಂದು ಎಲ್ಲ ಹೇಳೈತೆ. ಆ ನೀ ಕೊಡಾಕಿ ಅಂದ್ರೆ ನಿಮ್ಮಪ್ಪ ಏನ್ ಮಾಡ್ತಿದ್ರು ಎತ್ ಮಾಡ್ತಿದ್ರು ಅಂತ ಹೇಳಿ. ಆ ಇನ್ನು ನಂಗೆ ಹತ್ತು ರೂಪಾಯಿ ಕೊಟ್ರೆ ಎಲ್ಲ ತಿಳ್ಕೊಂಡ್ ಬರ್ತೀನಿ. ಕೊಡ್ತೀಯಾ ಅಥವಾ ಇಲ್ಲ? ಥೂ, ನಮ್ಗ್ ಸಿಗೋದನ್ನೆಲ್ಲ ಕಲ್ಲಾಕ್ಬಿಟ್ಟ ಹಾಳಾದವ ನೀನು. ಹಾ, ಎಲ್ರಿಗೂ ಕೊಡ್ತೀನಿ ಅಂತ ಹೇಳಿದನ ತಾನೆ, ಅದ್ಯಾಕ್ ಬಿಡ್ಬೇಕು? ಮತ್ತೆ ಲೋ, ನಮ್ಗೆಲ್ಲ ಕೊಡಲ್ಲ, ಅವನೊಬ್ಬನಿಗೆ ಹತ್ತು ರೂಪಾಯಿ ಕೊಟ್ಟಿಯ ನೀನು? ಲೋ, ನಾನು ಎಲ್ರ ಮೋಸ ಮಾಡ್ತೀನಿ. ನನಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ರೆ ಹಾ ನಮ್ಮಪ್ಪಯ್ಯ ಎಲ್ಲಿದ್ದ, ಏನ್ ಮಾಡ್ತಿದ್ದ, ಹಾ ಅದೆಲ್ಲ ನೀನು ನನಗೆ ಹೇಳ. ನಿಂಗೆ ಹತ್ತು ರೂಪಾಯಿ ತಾನೇ ಬೇಕು, ನಾನು ಕೊಡ್ತೀನಿ. ಇನ್ನು ಮಿಗ್ದವ್ರಿಗೆಲ್ಲ ಐದೈದು ರೂಪಾಯಿ. ಖುಷಿನಾ? ಹೌದೇನಾ? ನಮಗೂ ಐದೈದು ರೂಪಾಯಿ ಕೊಟ್ಟಿಯಾ? ಹಂಗಾರೆ ಹೊಡಿತು ಲಾಟ್ರಿ. ಏ ಬರ್ರೇ ಲೇ, ಹೋಗೋಣ ಹಂಗೆ ಕಾಕ ಅಂಗಡಿಲಿ ಏನ್ ಬೇಕು ಹಂಗೆ. ಹಾ, ಈ ತಿಂಡಿ ಪಂಡಿ ತಗೊಂಡು ಹೋಗೋಣ ಬರ್ರೇ. ಹೌದಾ? ಸರಿ ಸರಿ ನಡೀರಿ ಹೋಗೋಣ, ಮೊದಲು ತಿಂಡಿ ತಿನ್ನೋಣ. ನೋಡ, ಆದ್ರೆ ನೀನು ನಾಳೆ ಬೆಳಿಗ್ಗೆ ಏನಾಯ್ತು ಎತ್ತಾಯ್ತು ಅಂತ ನನಗೆ ನಿಜನ ತಗೊಬಂದು ಕೊಡ್ಬೇಕು. ಇಲ್ಲ ಅಂದ್ರೆ ನಿನ್ ಕಾಸನ್ನ ನಾನು ವಾಪಸ್ ಕೊಡಂಗಿಲ್ಲ. ಇವಾಗ ಬರೀ ತಿಂಡಿ ಕೊಡ್ತೀನಿ, ಎರಡು ರೂಪಾಯಿಗೆ ಮಾತ್ರ. ಇನ್ನು ಮಿಕ್ಕಿದ ಎಂಟು ರೂಪಾಯಿ ನಾಳೆ ಬೆಳಗ್ಗೆ ಬಂದು ಈಸ್ಕೊ, ಸರಿನಾ? ಎರಡು ರೂಪಾಯಿನೂ ನಂದೆ, ಎಂಟು ರೂಪಾಯಿನೂ ನಂದೆ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.